ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Gurudev Balundagi ತಮ್ಮೆಲ್ಲರಿಗೂ ಕೂಡ Sadhana Academy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಭಾರತ ಸಂವಿಧಾನದಲ್ಲಿ ಬರುವಂತಹ ಸಂವಿಧಾನಾತ್ಮಕ ಸಂಸ್ಥೆಗಳು, ಕಾನ್ಸ್ಟಿಟ್ಯೂಷನಲ್ ಬಾಡೀಸಲ್ಲಿ ಮೊದಲನೇದಾಗಿ ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂದರೆ ಚುನಾವಣಾ ಆಯೋಗವನ್ನು ನೋಡಿದೆವು. ಹಾಗಾಗಿ ನಂತರದಲ್ಲಿ ನಾವು ಒಂದು ಲೋಕಸೇವಾ ಆಯೋಗದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಎರಡನೇ ಸೆಷನ್ ಆಗಿ ನಾವೇನು ನೋಡ್ತಾ ಇದ್ದೀವಿ ಅಂದ್ರೆ ಲೋಕಸೇವಾ ಆಯೋಗವನ್ನು ನೋಡ್ತಾ ಇದ್ದೇವೆ. ಇದರಲ್ಲಿ ಬರುವಂಥದ್ದು ಯು ಪಿ ಎಸ್ ಸಿ ಅಂತ. ಯು ಪಿ ಎಸ್ ಸಿ ಅಂದರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಅದನ್ನು ನಾವು ಕೇಂದ್ರ ಲೋಕಸೇವಾ ಆಯೋಗ ಅಂತ ಕರಿತೇವೆ. ಹಾಗಾದರೆ ನಿಮಗೆ ಸಾಮಾನ್ಯವಾಗಿ ಕುತೂಹಲ ಇರುತ್ತೆ, ಪ್ರೆಸೆಂಟ್ ಅಂದರೆ ಪ್ರಸ್ತುತವಾಗಿ ಈ ಲೋ ಯು ಪಿ ಎಸ್ ಸಿಯ ಅಧ್ಯಕ್ಷ ಯಾರಿದ್ದಾರೆ, chairman of U P S C ಅಂತ ಬಂದಾಗ ನಾವು ಪ್ರಸ್ತುತವಾಗಿ ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಇವರು ಅಂತಲ್ಲ ಪ್ರಸ್ತುತವಾಗಿ ಪ್ರೀತಿ ಸುಡಾನ್ ಅವರು ಅಂತಲ್ಲ ಯು ಪಿ ಎಸ್ ಸಿಯ ಅಧ್ಯಕ್ಷರಾಗಿರೋದನ್ನು ನಾವು ಕಾಣ್ತೇವೆ. ಇವರನ್ನು ಭಾರತದ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಯಾವಾಗಿನಿಂದ ಅಂದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅವರು ಯು ಪಿ ಎಸ್ ಸಿಯ ಚೇರ್ಮನ್ರಾಗಿದ್ದಾರೆ ಪ್ರೀತಿ ಸುದಾನ್ ಅವರು. ನಂತರದಲ್ಲಿ ಅದಕ್ಕಿಂತ ಮುಂಚಿತವಾಗಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅವರು ಯು ಪಿ ಎಸ್ ಸಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಭಾರತದ ಆರೋಗ್ಯ ಕಾರ್ಯದರ್ಶಿ, ಸೆಕ್ರೆಟರಿ ಆಫ್ ಇಂಡಿಯನ್ ಹೆಲ್ತಲ್ಲಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಅವರು ಯು ಪಿ ಎಸ್ ಸಿಯ ಚೇರ್ಮನ್ರು ಪ್ರೀತಿ ಸುಧಾ ಸುಡಾನ್ರವರು. ನಂತರದಲ್ಲಿ ನೋಡಿ, ಈ ಯು ಪಿ ಎಸ್ ಸಿಯ ಒಂದು ಜವಾಬ್ದಾರಿಗಳೇನು, ಕರ್ತವ್ಯವೇನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ತಿಳಿತಾ ಹೋಗ್ತೇವೆ. ನೋಡಿ, ಅಖಿಲ ಭಾರತ ಸೇವೆ ಅಂದರೆ ಆಲ್ ಇಂಡಿಯಾ ಸರ್ವಿಸಸ್ ಮತ್ತು ಕೇಂದ್ರ ಸೇವೆಗಳು, ಸೆಂಟ್ರಲ್ ಸೇವೆಗೆ ಅರ್ಹರಿರುವಂಥ ಅಭ್ಯರ್ಥಿಗಳನ್ನು ನೇಮಕ ಮಾಡುವಂಥ ಸಂಸ್ಥೆಯೇ ಅದು U P S C, Union Public Service Commission ಅಂತ ಹೇಳ್ತೇವೆ. ಭಾರತದ ಸಂವಿಧಾನದಲ್ಲಿ ನಾವು ಇದನ್ನು ಎಲ್ಲಿ ಕಾಣ್ತೀವಿ ಅಂತಂದರೆ ಭಾರತ ಸಂವಿಧಾನದ ಮುನ್ನೂರ ಹದಿನೈದನೆಯ ವಿಧಿಯ ಪ್ರಕಾರ ಈ ಆಯೋಗವನ್ನು ಅಂತಲ್ಲ ಯು ಪಿ ಎಸ್ ಸಿಯನ್ನು ನಾವು ಅಂತಲ್ಲ ಸೃಷ್ಟಿ ಮಾಡಿರೋದನ್ನು ಕಾಣ್ತೇವೆ. ನೋಡಿ, ರಾಜ್ಯ ಸರ್ಕಾರದ ವಿನಂತಿಯ ಮೇರೆಗೆ ಅಂತಲ್ಲ ನೇಮಕಾತಿಗೆ ಸಂಬಂಧಿಸಿದಂತಹ ರಾಜ್ಯ ಸರ್ಕಾರದ ಅಗತ್ಯವನ್ನು ಪೂರೈಸುವಂತಹ ಒಂದು ಅಧಿಕಾರವೂ ಕೂಡ ಈ ಒಂದು ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಹೊಂದಿದೆ ಅಂತ ನಮಗೆ ಇಲ್ಲಿ ಅರ್ಥೈಸ್ಕೊಳ್ಬೇಕಾಗುತ್ತೆ. ನಂತರದಲ್ಲಿ ಹಾಗಾದರೆ ಈ ಕೇಂದ್ರ ಲೋಕಸೇವಾ ಆಯೋಗ ಅಂದರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆ ಕಾಂಪೋಸಿಷನ್ ಹೇಗೆ ರಚನೆಗೊಂಡಿದೆ ಅಂತ ನಾವು ನೋಡ್ತಾ ಹೋದರೆ, ಈಗಾಗಲೇ ತಿಳಿಸಿರುವಂತೆ ಭಾರತ ಸಂವಿಧಾನದಲ್ಲಿ ಬರುವಂಥ ಅತ್ಯಂತ ಪ್ರಮುಖವಾದಂಥ ವಿಧಿಯ ಅಂತ ಮುನ್ನೂರ ಹದಿನೈದನೇ ವಿಧಿಯ ಪ್ರಕಾರ ಈ ಕೇಂದ್ರ ಲೋಕಸೇವಾ ಆಯೋಗದ ರಚನೆಗೆ ಭಾರತ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಡಲಾಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾದರೆ ಈ ಒಂದು ಯು ಪಿ ಎಸ್ ಸಿ ಅಂತ ಹೇಳ್ತೀವಲ್ಲ, ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಎಷ್ಟು ಜನ ಸದಸ್ಯರಿರ್ತಾರೆ, ಅಧ್ಯಕ್ಷರಿರ್ತಾರೆ, ಇದ್ರ ಬಗ್ಗೆ ನಿಮಗೆ ಸಾಮಾನ್ಯವಾಗಿ ಕುತೂಹಲ ಇರಬಹುದು. ಅದರ ಸಂಪೂರ್ಣವಾದ ವಿವರವನ್ನು ಇಲ್ಲಿ ಕೊಡ್ತೇವೆ. ಇಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟಿರ್ತಾರೆ ಅಂತ ನಾವು ನೋಡ್ತಾ ಹೋದರೆ, U P S ಸಿಗೆ ಒಬ್ಬರು ಅಧ್ಯಕ್ಷರು ಮತ್ತು ಇತರು ಸದಸ್ಯರು ಇರೋದನ್ನು ಕಾಣ್ತೇವೆ. ಹಾಗಾಗಿ ಭಾರತ ಸಂವಿಧಾನದಲ್ಲಿ ಎಷ್ಟು ಜನರು ಒಂದು ಯು ಪಿ ಎಸ್ ಸಿಯ ಸದಸ್ಯರಿರಬೇಕು ಅಂತ ಎಲ್ಲಿ ಮೆನ್ಷನ್ ಆಗಿರೋದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲಿ ನಿಗದಿಪಡಿಸಿಲ್ಲ ಅಂತ ನಾವು ನೋಡ್ತೇವೆ. ಇಲ್ಲಿ ಯಾರು ಈ ಒಂದು ಸಂಖ್ಯೆಯನ್ನು ನಿರ್ಧಾರ ಮಾಡ್ತಾರಪ್ಪ ಅಂದ್ರೆ ಯು ಪಿ ಎಸ್ ಸಿಯ ಸದಸ್ಯರ ಸಂಖ್ಯೆಯನ್ನು ನಿರ್ಧಾರ ಮಾಡೋದು ಪ್ರೆಸಿಡೆಂಟ್ ಆಫ್ ಆಫ್ ಇಂಡಿಯಾ, ಅಂದರೆ ಭಾರತದ ರಾಷ್ಟ್ರಾಧ್ಯಕ್ಷರು ಇವರನ್ನು ನಿರ್ಧಾರ ಮಾಡ್ತಾರೆ ಎಷ್ಟು ಜನ ಇರಬೇಕಂತ. ಸಾಮಾನ್ಯವಾಗಿ ಒಂದು ಪ್ರೊಸೀಜರ್ ನೋಡ್ತಾ ಬಂದಾಗ ಅಧ್ಯಕ್ಷರನ್ನು ಒಳಗೊಂಡಂತೆ ಹತ್ರ ಹನ್ನೊಂದು ಜನ ಸದಸ್ಯರಿರೋದನ್ನು ನಾವು ನೋಡ್ತೇವೆ ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಆತ್ಮೀಯರೇ. ನಂತರದಲ್ಲಿ ಈ ಒಂದು ಯು ಪಿ ಎಸ್ ಸಿಯ ನೇಮಕಾತಿಯ ಬಗ್ಗೆ ನಾವು ಸಂಪೂರ್ಣವಾದ ವಿವರವನ್ನು ಇಲ್ಲಿ ನೋಡ್ತಾ ಹೋಗ್ತೇವೆ. ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು ಸಚಿವ ಸಂಪುಟದ ಸಲಹೆ ಮೇರೆಗೆ ಯಾರು ನೇಮಕ ಮಾಡ್ತಾರೆ ಅಂದರೆ ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡ್ತಾರೆ. By the recommendation of council of minister in the state appointed by the president of India ಅಂತ ನೋಡ್ತೇವೆ. That is chairman and members of U P S C, my dear students. ಹಾಗೆ ಆ ಒಂದು ಸದಸ್ಯತ್ವದಲ್ಲಿರುವಂತಹ ಯು ಪಿ ಎಸ್ ಸಿಲಿರುವಂಥ ಅರ್ಧದಷ್ಟು ಸದಸ್ಯರು ಒಂದು ನಿಯಮ ಏನಿದೆ ಅಂದ್ರೆ ಕೇಂದ್ರದಲ್ಲಿ in central or in state sir state government ಈ ಎರಡರಲ್ಲಿ ಕನಿಷ್ಠ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಅರ್ಧದಷ್ಟು ಅಂತಲ್ಲ ಯು ಪಿ ಎಸ್ ಸಿಯ ಸದಸ್ಯರನ್ನು ಒಳಗೊಂಡಿರುತ್ತೆ. ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ಸೇವಾ ನಿಯಮಗಳನ್ನು ನಿರ್ಧರಿಸುವವರು ಯಾರಪ್ಪ ಅಂದರೆ ಅವರು ರಾಷ್ಟ್ರಾಧ್ಯಕ್ಷರು ಅಂತ ನೋಡ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಇಲ್ಲಿ ಅಧ್ಯಕ್ಷರ ಹುದ್ದೆ ತೆರವಾದಾಗ ಅಥವಾ ಗೈರು ಹಾಜರಾದಾಗ ಅಥವಾ ಇತರೆ ಕಾರಣಗಳಿಂದ ಅಧ್ಯಕ್ಷರಿಗೆ ತಮ್ಮ ಕಾರ್ಯನಿರ್ವಹಿಸಲು ಸಾಧ್ಯವಾಗದಿದ್ದರೆ ಏನು ಮಾಡ್ತಾರೆ ಅಂದ್ರೆ ಭಾರತ ದೇಶದ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರೆ ಅಂದರೆ ಈ ಲೋಕಸೇವಾ ಆಯೋಗದಲ್ಲಿರುವಂಥ ಸದಸ್ಯರಲ್ಲಿ ಒಬ್ಬರನ್ನು ಹಂಗಾಮಿ ಪ್ರೋಟೆಮ್ ಪ್ರೆಸಿಡೆಂಟ್ ಆಗಿ ಚೇರ್ಮನ್ ಆಗಿ ಏನಂತಾರಲ್ಲ ಆಯ್ಕೆ ಮಾಡುವುದನ್ನು ನಾವು ಇಲ್ಲಿ ಕಾಣ್ತೇವೆ. ನಂತರದಲ್ಲಿ ನೋಡಿ, ಸಾವಿರದ ಒಂಬೈನೂರ ಅರವತ್ತ್ಮೂರು ಭಾರತ ಸಂವಿಧಾನದ ಹದಿನೈದನೆಯ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಹಂಗಾಮಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂಥದ್ದನ್ನು ನಾವು ಇಲ್ಲಿ ನೋಡ್ತೇವೆ. ಹಾಗಾದರೆ ಈ ತಿದ್ದುಪಡಿ ಅಂತ ಬಂದಾಗ ಭಾರತ ಸಂವಿಧಾನದಲ್ಲಿ ಯಾವ ಆರ್ಟಿಕಲ್ ಮುಖಾಂತರ ಬರ್ತದಂದರೆ ಅದು ಮುನ್ನೂರ ಅರವತ್ತೆಂಟನೆಯ ವಿಧಿ ಈ ಒಂದು ತಿದ್ದುಪಡಿಯ ಬಗ್ಗೆ ಹೇಳುತ್ತೆ ಆತ್ಮೀಯರೇ. ಇಲ್ಲಿ ನೋಡಿ, ಹಂಗಾಮಿ ಸದ್ಯಕ್ಕೆ ಸದಸ್ಯರು ಅಂತ ಆಕ್ಟಿಂಗ್ ಪ್ರೆಸಿಡೆಂಟ್ ಅಂತ ನೋಡಿದಾಗ ಅಧ್ಯಕ್ಷರಾಗಿ ನೇಮಕಗೊಂಡ ವ್ಯಕ್ತಿಯು ಅಧಿಕಾರ ವಹಿಸಿಕೊಳ್ಳುವವರೆಗೆ ಅಥವಾ ಅಧ್ಯಕ್ಷರು ತಮ್ಮ ಕರ್ತವ್ಯ ನಿರ್ವಹಿಸಲು ಸಮರ್ಥವಾದಂತಹ ಅಧಿಕಾರ ಸ್ವೀಕರಿಸುವವರೆಗೆ ಕಾರ್ಯನಿರ್ವಹಿಸ್ತಾರೆ. ಯಾರಪ್ಪ ಅಂದ್ರೆ ಅವರೇ ಆಕ್ಟಿಂಗ್ ಪ್ರೆಸಿಡೆಂಟ್ ಅಥವಾ ಹಂಗಾಮಿ ಅಧ್ಯಕ್ಷರು ಅಂತ ನಾವು ನೋಡ್ತೇವೆ. ನಂತರದಲ್ಲಿ what is the tenure of U P S C members ಅಂದರೆ ಈ ಒಂದು ಲೋ ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಸೇವೆ ಸಲ್ಲಿಸುವಂತಹ ಅಧ್ಯಕ್ಷರು ಮತ್ತು ಸದಸ್ಯರ ಒಂದು ಅಧಿಕಾರಾವಧಿ ಎಷ್ಟಿರುತ್ತೆ ಅಂತ ನಾವು ನೋಡ್ತಾ ಹೋದರೆ, ಇಲ್ಲಿ ನೋಡಿ, ಆ ಒಂದು ಸದಸ್ಯರು ಆರು ವರ್ಷಗಳ ಕಾಲ ಅಥವಾ ಅರವತ್ತೈದು ವರ್ಷ ಅವರಿಗೆ ತುಂಬುವರೆಗೂ, ಎರಡರ ಯಾವುದರಲ್ಲಿ ಮುಂಚಿತವಾಗಿತ್ತೋ ಆ ಒಂದು ನಿಯಮದ ಪ್ರಕಾರ ಅವರು ಅಧಿಕಾರದಲ್ಲಿ ಇರ್ತಾರೆ ಅಂತ ನಾವು ನೋಡ್ತೇವೆ. ನೋಡಿ, ರಾಷ್ಟ್ರಾಧ್ಯಕ್ಷರಿಗೆ ರಾಜೀನಾಮೆಯನ್ನು ಸಲ್ಲಿಸುವುದರ ಮೂಲಕ ತಾವು ಅವಧಿಗೆ ಮುನ್ನವೇ ಅಂತಲ್ಲ ನಿರ್ಗಮಿಸಬೇಕು ಅಂತ ಬಹುದಾದಂತಹ ಒಂದು ಅವಕಾಶವನ್ನು ಕೂಡ ಭಾರತ ಸಂವಿಧಾನವನ್ನು ಕೊಟ್ಟಿದೆ. ಇಲ್ಲಿ ಹೇಳಿದೆ ನಿಮಗೆ, ಆರು ವರ್ಷಗಳು ಅಥವಾ ಅರವತ್ತೈದು ವರ್ಷಗಳ ಆಗುವವರೆಗೂ ಕೂಡ ಅವರು ಅಧಿಕಾರದಲ್ಲಿ ಇರಬಹುದು. ಆದರೆ ಆಕಸ್ಮಿಕವಾಗಿ ಅವರು ಏನಂತಾರಲ್ಲ ನಿರ್ಗಮಿಸಬೇಕಾದ್ರೆ ಹೌದು, ಭಾರತ ದೇಶದ ರಾಷ್ಟ್ರಾಧ್ಯಕ್ಷರಿಗೆ ರಾಜೀನಾಮೆಯನ್ನು ಕೊಟ್ಟು ಅವರು ಅಂತಲ್ಲ ಅಧಿಕಾರವನ್ನು ತೆರವುಗೊಳಿಸಬಹುದು ಅಂತ ನಾವು ನೋಡ್ತೇವೆ. ಮತ್ತು ಅವರ ವೇತನದ ಬಗ್ಗೆ ನಾವು ಸಂಪೂರ್ಣವಾಗಿ ಇಲ್ಲಿ ನೋಡ್ತಾ ಹೋದರೆ, ಅಧ್ಯಕ್ಷರು ಮತ್ತು ಸದಸ್ಯರ ವೇತನವನ್ನು ಕಾಲ ಕಾಲಕ್ಕೆ ಅಂತಲ್ಲ ಭಾರತದ ಸಂಸತ್ತು ಏನು ಮಾಡ್ತಾ ನಿರ್ಧರಿಸ್ತಾ. By the decision of Government of India in the Parliament, President and members will get this salary. ನೋಡಿ, ಅವರ ವೇತನ ಆಗಿರ್ಬೋದು, ಪಿಂಚಣಿ ಆಗಿರ್ಬೋದು, ಇತರೆ ಭತ್ಯೆಗಳನ್ನು ಭಾರತದ ಸಂಚಿತ ನಿಧಿಯಿಂದ ಈ ಒಂದು ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಯಾವುದರ ಮೂಲಕ ಏನಂತಾರಲ್ಲ ಅವರಿಗೆ ವೇತನವನ್ನು, ಪಿಂಚಣಿಯನ್ನು, ಇತರ ಭತ್ಯೆಗಳನ್ನು ಸಂದಾಯ ಮಾಡ್ತಾರೆ ಅಂದರೆ by the Consolidated of Fund of India ಅಂತ ನೋಡ್ತೀವಿ. ಅಂದರೆ ಭಾರತದ ಸಂಚಿತ ನಿಧಿಯಿಂದ ಅವರಿಗೆ ಅಂತಲ್ಲ ವೇತನವಾಗಲಿ ಪಿಂಚಣಿಯಾಗಲಿ ಭತ್ಯೆಯನ್ನು ಕೊಡೋದನ್ನು ನೋಡ್ತೇವೆ. ನಂತರದಲ್ಲಿ the removal of U P S C chairman and member, ಅಂದರೆ ಈ ಒಂದು ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಸದಸ್ಯರನ್ನು ಪದಚ್ಯುತಿಗೊಳಿಸುವ ರೀತಿಯ ಬಗ್ಗೆ ನೋಡ್ತಾ ಹೋದರೆ ನೋಡಿ, ಅಧ್ಯಕ್ಷರಾಗಲಿ ಅಥವಾ ಸದಸ್ಯರಾಗಲಿ ದಿವಾಳಿಯಾಗಿದ್ದಾರೆಂದು ತೀರ್ಮಾನಿಸಲ್ಪಟ್ಟರೆ ಅಥವಾ ತಮ್ಮ ಅಧಿಕಾರದ ಅವಧಿಯಲ್ಲಿ ವೇತನ ಪಡೆಯುವಂಥ ಬೇರೆ ಹುದ್ದೆಯಲ್ಲಿದ್ದರೆ ಅಥವಾ ಸೇವೆಯಲ್ಲಿ ಮುಂದುವರಿಯಲು ಅಸಮರ್ಥರು ಎಂದು ಅಭಿಪ್ರಾಯಪಟ್ಟರೆ ಆವಾಗ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರಂದ್ರೆ ಈ ಒಂದು ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಪದಚ್ಯುತಿಗೊಳಿಸುವಂತಹ ಒಂದು ವಿಧಾನವಾಗಿದೆ ಆತ್ಮೀಯರೇ. ಇಲ್ಲಿ ನೋಡಿ, ಅನುಚಿತ ವರ್ತನೆ ಅಂದರೆ ಪ್ರೂವ್ಡ್ ಮಿಸ್ಬಿಹೇವಿಯರ್ ಅಂತ ಹೇಳ್ತೇವೆ. ಇದರ ಆಧಾರದ ಮೇಲೆ ರಾಷ್ಟ್ರಾಧ್ಯಕ್ಷರು ಅಂತಲ್ಲ ಪದಚ್ಯುತಿಗೊಳಿಸಬಹುದು ನೋಡ್ತೀವಿ. ಆದರೆ ಏನಿದೆ ಅಂದರೆ ಈ ಸಂಬಂಧ ಸರ್ವೋಚ್ಚ ನ್ಯಾಯಾಲಯದ ವಿವರಣೆ ನಡೆಸುವ ಮೂಲಕ ಶಿಫಾರಸು ಮಾಡಬೇಕಾದಂಥ ಒಂದು ಸಂದರ್ಭ ಇಲ್ಲಿ ಉಂಟಾಗುತ್ತೆ. ನಂತರದಲ್ಲಿ what are the functions of Union Public Service Commissions ಅಂತ ನೋಡಿದ್ರೆ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ಒಂದು ಜವಾಬ್ದಾರಿಗಳೇನು, ಅವರ ಕಾರ್ಯವೈಖರಿ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ನಾವು ತಿಳಿತಾ ಹೋಗ್ತೇವೆ. ನೋಡಿ, ಅಖಿಲ ಭಾರತ ಸೇವೆಗಳು ಅಂದರೆ ಆಲ್ ಇಂಡಿಯಾ ಸರ್ವಿಸಸ್ ಅಂತ ನೋಡ್ತೇವೆ ಮತ್ತು ಕೇಂದ್ರದ ಸೇವೆಗಳು ಸೆಂಟ್ರಲ್ ಸರ್ವಿಸಸ್ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಗೆ ಅವಶ್ಯಕವಾದ ಸೇವೆಗಳನ್ನು ನೇಮಕ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು it will conduct competitive examination for all India services, central services as well as for the service of union territory, my dear students.
ಹಾಗೆ ನೋಡಿ, ರಾಜ್ಯಪಾಲರ ವಿನಂತಿಯ ಮೇರೆಗೆ ರಾಷ್ಟ್ರಾಧ್ಯಕ್ಷರ ಅನುಮೋದನೆಯೊಂದಿಗೆ, ರಾಜ್ಯಪಾಲರ ವಿನಂತಿಯ ಮೇರೆಗೆ ರಾಷ್ಟ್ರಾಧ್ಯಕ್ಷರ ಅನುಮೋದನೆಯೊಂದಿಗೆ ಏನು ಮಾಡುತ್ತಂದ್ರೆ ರಾಜ್ಯ ಸೇವೆಗಳಿಗೆ ಸಂಬಂಧಿಸಿದಂತಹ ಕೆಲವು ಅಥವಾ ಎಲ್ಲ ಕಾರ್ಯಗಳನ್ನು ಕೇಂದ್ರ ಲೋಕಸೇವಾ ಆಯೋಗ ಅಂತಲ್ಲ ನಿರ್ವಹಿಸಬಹುದು ಅಂತ ಅದರ ಪ್ರಮುಖವಾದಂಥ ಕಾರ್ಯಗಳಲ್ಲಿ ಕೂಡ ನಾವು ನೋಡ್ತೇವೆ. ನಂತರದಲ್ಲಿ ನೋಡಿ, ನೇಮಕಾತಿಗೆ ವಿಧಾನಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರಕ್ಕೆ ಅಂತಲ್ಲ ಸಲಹೆಯನ್ನು ನೀಡುವಂಥ ಜವಾಬ್ದಾರಿ ಅಥವಾ ಕಾರ್ಯವೈಖರಿ ಅದು ಕೇಂದ್ರ ಲೋಕಸೇವಾ ಆಯೋಗ ಅಥವಾ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಕಾರ್ಯವೈಖರಿಯಾಗಿರುತ್ತೆ ಅಂತ ನೋಡ್ತೇವೆ. ಅದರ ಜೊತೆಗೆ ಇಲ್ಲಿ ನೋಡಿ, ಬಡ್ತಿ ನೀಡಲು ಅನುಸರಿಸಬೇಕಾದ ತತ್ವಗಳ ಬಗ್ಗೆ ಅಂತಲ್ಲ ಕೇಂದ್ರ ಸರ್ಕಾರಕ್ಕೆ ಅಂತಲ್ಲ ಸಲಹೆ ನೀಡುವಂಥ ಜವಾಬ್ದಾರಿ ಕೂಡ ಅದು ಕೇಂದ್ರ ಲೋಕಸೇವಾ ಆಯೋಗದ್ದು ಆಗಿರುತ್ತೆ ಅಂತ ನಾವಿಲ್ಲಿ ಸಂಪೂರ್ಣವಾಗಿ ಅರ್ಥೈಸಿಕೊಳ್ತೇವೆ ಆತ್ಮೀಯರೇ. ನೋಡಿ, ಒಂದು ಸೇವೆಯಿಂದ ಇನ್ನೊಂದು ಸೇವೆಗೆ ವರ್ಗಾವಣೆ ಮಾಡುವುದಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರಕ್ಕೆ ಏನಾಗುತ್ತಲ್ಲ ಸಲಹೆ ನೀಡುವಂಥ ಜವಾಬ್ದಾರಿ ಕೂಡ ಇದು ಕೇಂದ್ರ ಲೋಕಸೇವಾ ಆಯೋಗದ ಜವಾಬ್ದಾರಿಯಾಗಿರುತ್ತೆ ಅಂತ ನಾವು ನೋಡ್ತೇವೆ. ನೋಡಿ, ಯಾವುದೇ ಒಂದು ಶಿಸ್ತಿನ ಕ್ರಮವನ್ನು ಕೈಗೊಳ್ಳಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ಕೂಡ ಅಂತಲ್ಲ ಇದು ಸಲಹೆ ನೀಡೋದನ್ನು ನೋಡ್ತೇವೆ. ಅದಷ್ಟೇ ಅಲ್ಲದೆ ಸೇವಾವಧಿಯ ವಿಸ್ತರಿಸುವುದಕ್ಕಾಗಿ ಅಥವಾ ಕೆಲವು ನಿವೃತ್ತ ಅಧಿಕಾರಿಗಳ ಮರು ನೇಮಕಕ್ಕೆ ಸಂಬಂಧಿಸಿದಂತೆ ಸಲಹೆಗಳನ್ನು ಒಂದು ಕೇಂದ್ರ ಸರ್ಕಾರಕ್ಕೆ ಕೊಡುವುದು ಯಾವುದಂದರೆ ಅದು ಕೇಂದ್ರ ಲೋಕಸೇವಾ ಆಯೋಗ ಅಂತ ನೋಡ್ತೇವೆ ಆತ್ಮೀಯರೇ. ತನ್ನ ಕಾರ್ಯಕ್ಕೆ ಸಂಬಂಧಿಸಿದಂಥ ಒಂದು ವಾರ್ಷಿಕ ವರದಿ ವರದಿ annual report of their duty ಅದು ಯಾರಿಗೆ ಸಲ್ಲಿಸಲಾಗುತ್ತಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ, ರಾಷ್ಟ್ರಾಧ್ಯಕ್ಷರು ಅಂತ ನಾವು ನೋಡ್ತಾ ಇದ್ದೇವೆ. ಈಗಿನ ಪ್ರಸ್ತುತ ಒಂದು ರಾಷ್ಟ್ರಾಧ್ಯಕ್ಷರು ಯಾರಿದ್ದಾರೆ ಅಂದರೆ ಅವರು ದ್ರೌಪದಿ ಮುರ್ಮು ಅಂತ ನೋಡ್ತೇವೆ. ಅವರು ಅಂತಾರಲ್ಲ, ಇವರು ಸಂತಾಲ ಬುಡಕಟ್ಟು ಜನಾಂಗಕ್ಕೆ ಸಂಬಂಧಿಸಿದವರು ಅಂತ ನಮಗೆ ಇಲ್ಲಿ ಸ್ಪಷ್ಟ ಇರುತ್ತೆ ಆತ್ಮೀಯರೇ. ನೋಡಿ, ರಾಷ್ಟ್ರಾಧ್ಯಕ್ಷರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇಚ್ಛಿಸಿದ್ದರೆ ಏನಾಗುತ್ತೆ ಅಂದ್ರೆ ನಾಗರಿಕ ಸೇವಾ ವರ್ಗಕ್ಕೆ ಸಂಬಂಧಿಸಿದಂಥ ಯಾವುದೇ ಒಂದು ಸಲಹೆಯನ್ನು ಕೂಡ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಸದಸ್ಯರು ಅಂತೆಲ್ಲ ನೀಡಲಾಗುತ್ತೆ ಅಂತ ನಾವು ನೋಡ್ತೇವೆ. ನಂತರದಲ್ಲಿ ನೋಡಿ, ಜಂಟಿ ರಾಜ್ಯ ಲೋಕಸೇವಾ ಆಯೋಗ ಅಂದರೆ Joint State Public Service Commission ಅಂತ ಹೇಳ್ತೇವೆ. ಹಾಗಾದರೆ ಇಲ್ಲಿವರೆಗೆ ನಾವು ಸಾಮಾನ್ಯವಾಗಿ ಇಲ್ಲಿ ಕೇಂದ್ರ ಲೋಕಸೇವಾ ಆಯೋಗ ಅಂದ್ರೇನು, ಅಲ್ಲಿರುವಂಥ ಅಧ್ಯಕ್ಷರು ಮತ್ತು ಸದಸ್ಯರು ಯಾರು, ಅದರ ಜೊತೆಗೆ ಅವರ ಅಂತಲ್ಲ ವೇತನ, ಆ ವೇತನ ಎಲ್ಲಿಂದ ಬರುತ್ತೆ, ಇದರ ಸಂಪೂರ್ಣವಾದಂಥ ಚಿತ್ರಣವನ್ನು ನಾವು ಪಡೆದುಕೊಂಡಿದ್ದೇವೆ ಆತ್ಮೀಯರೇ. ಹಾಗಾದರೆ ಈ ಜಂಟಿ ರಾಜ್ಯ ಲೋಕಸೇವಾ ಆಯೋಗ ಅಂದ್ರೇನು ಅಂದರೆ Joint State Public Service and Commission ಬಗ್ಗೆ ಸಂಪೂರ್ಣವಾಗಿ ಏನಂತಲ್ಲ ತಿಳಿದುಕೊಳ್ಳೋಣ ಬನ್ನಿ. ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳು ಅಂತಲ್ಲ ಒಂದು ಜಂಟಿ ರಾಜ್ಯ ಲೋಕಸೇವಾ ಆಯೋಗವನ್ನು ಸ್ಥಾಪಿಸುವಂಥ ಅವಕಾಶವನ್ನು ಇಲ್ಲಿ ಮಾಡಿಕೊಡಲಾಗಿದೆ. ಅದಷ್ಟೇ ಅಲ್ಲದೆ ಕೇಂದ್ರ ಲೋಕಸೇವಾ ಆಯೋಗ ಹಾಗೂ ರಾಜ್ಯ ಲೋಕಸೇವಾ ಆಯೋಗಗಳು ಸಂವಿಧಾನದಿಂದ ನೇರವಾಗಿ ರಚಿಸಲ್ಪಟ್ಟಿವೆ. ಹಾಗಾಗಿ ಸಂಬಂಧಪಟ್ಟಂಥ ರಾಜ್ಯ ಶಾಸನ ಸಭೆಗಳ ವಿನಂತಿಯ ಮೇರೆಗೆ ಅಂತಲ್ಲ ಸಂಸತ್ತಿನ ಕಾಯ್ದೆಯ ಮೂಲಕ ಜಂಟಿ ರಾಜ್ಯ ಲೋಕಸೇವಾ ಆಯೋಗವನ್ನು ಕೂಡ ಸ್ಥಾಪಿಸಬಹುದು ಅಂತ ನಾವಿಲ್ಲಿ ನೋಡ್ತಾ ಇದ್ದೇವೆ.
ನಂತರದಲ್ಲಿ ನೋಡಿ, ಹಾಗಾದರೆ ಈ ಜಂಟಿ ರಾಜ್ಯ ಲೋಕಸೇವಾ ಆಯೋಗ ಏನು ಅಂದರೆ ಇದೊಂದು ಶಾಸನಾತ್ಮಕ ಅಂದರೆ ಸ್ಟ್ಯಾಟ್ಯುಟರಿ ಒಂದು ಸಂಸ್ಥೆಯಾಗಿದೆ. ಆದರೆ ಇದು ಸಂವಿಧಾನಾತ್ಮಕ ಸಂಸ್ಥೆ ಅಲ್ಲ. It's not a constitutional body, it is only a statutory body my dear students. ನೋಡಿ, ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಇದಕ್ಕೆ ಒಂದು ಜ್ವಲಂತ ಉದಾಹರಣೆಯನ್ನು ಕೊಡಬೇಕಾದ್ರೆ, ಪಂಜಾಬ್ ರಾಜ್ಯವನ್ನು ವಿಭಜಿಸಿ ರಾಜ್ಯ ರಚಿಸಿದ ನಂತರ ಸ್ವಲ್ಪ ಕಾಲದವರೆಗೆ ಪಂಜಾಬ್ ಮತ್ತು ಹರಿಯಾಣ ಈ ಎರಡೂ ರಾಜ್ಯಗಳಿಗೂ ಒಂದು ಜಂಟಿ ರಾಜ್ಯ ಲೋಕಸೇವಾ ಆಯೋಗವನ್ನು ಕೂಡ ರಚನೆ ಮಾಡುವುದನ್ನು ಇಲ್ಲಿ ನಾವು ಏನಂತಲ್ಲ ಪ್ರಸ್ತುತ ಪಡಬಹುದು ಪಡಿಸಬಹುದು ಆತ್ಮೀಯ ಸ್ನೇಹಿತರೆ. ಅದಷ್ಟೇ ಅಲ್ಲದೆ ಅಧ್ಯಕ್ಷರು ಸದಸ್ಯರನ್ನು ರಾಷ್ಟ್ರಾಧ್ಯಕ್ಷರ ಮುಖಾಂತರ ನೇಮಕ ಮಾಡ್ತಾರೆ ಅಂತ ನೋಡ್ತೇವೆ. ಈ ಒಂದು ಜಂಟಿ ರಾಜ್ಯ ಲೋಕಸೇವಾ ಆಯೋಗದ ಒಂದು ಅಧ್ಯಕ್ಷರು ಮತ್ತು ಸದಸ್ಯರ ಅವರ ಅಧಿಕಾರಾವಧಿ ಬಗ್ಗೆ ನೋಡ್ತಾ ಹೋದರೆ ಆರು ವರ್ಷಗಳ ಕಾಲ ಅಂದರೆ six years or sixty two years reach ಆಗುವವರೆಗೆ ಕೂಡ ಯಾವುದು ಮೊದಲಾಗುತ್ತೋ ಅಲ್ಲಿಯವರೆಗೆ ಅಂತಲ್ಲ ಈ ಒಂದು ಜಂಟಿ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರು ಏನಂತಾರಲ್ಲ ಆ ಒಂದು ಅಧಿಕಾರಾವಧಿಯಲ್ಲಿ ಇರೋದನ್ನು ನಾವು ಕಾಣ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಅಧ್ಯಕ್ಷರು ಹಾಗೂ ಸದಸ್ಯರು ಅಮಾನತುಗೊಳಿಸುವವರೆಗೂ ವಜಾಗೊಳಿಸುವವರೆಗೂ ಅಧಿಕಾರ ಯಾರಿಗಿರುತ್ತಪ್ಪ ಅಂದರೆ ಅದು ರಾಷ್ಟ್ರಾಧ್ಯಕ್ಷರಿಗಿರುತ್ತೆ ಅಂತ ನೋಡ್ತೇವೆ. ಇಲ್ಲಿ ಅಧ್ಯಕ್ಷರು ಹಾಗೂ ಸದಸ್ಯರು ರಾಷ್ಟ್ರಾಧ್ಯಕ್ಷರಿಗೆ ರಾಜೀನಾಮೆ ನೀಡುವುದರ ಮೂಲಕ ಅವರು ಪದತ್ಯಾಗವನ್ನು ಕೂಡ ಮಾಡಬಹುದಾಗಿದೆ. ನೋಡಿ, ಸದಸ್ಯರ ಸಂಖ್ಯೆ ಮತ್ತು ಸೇವಾ ನಿಯಮಗಳು ಕೂಡ ರಾಷ್ಟ್ರಾಧ್ಯಕ್ಷರು ಅಂತಲ್ಲ ಇದನ್ನು ನಿರ್ಧಾರ ಮಾಡೋದನ್ನು ನಾವು ನೋಡ್ತೇವೆ. ಹಾಗೆ ಈ ಜಂಟಿ ರಾಜ್ಯ ಲೋಕಸೇವಾ ಆಯೋಗ ತನ್ನ ವಾರ್ಷಿಕ ವರದಿಯನ್ನು ಸಂಬಂಧಪಟ್ಟ ಎರಡೂ ರಾಜ್ಯಗಳ ರಾಜ್ಯಪಾಲರಿಗೆ ಅಂತೆಲ್ಲ ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಇದು ರಾಜ್ಯ ಜಂಟಿ ಲೋಕಸೇವಾ ಆಯೋಗ ಇರೋದ್ರಿಂದ ಅದು ಯಾವಕ್ಕೆ ವಾರ್ಷಿಕ ವರದಿಯನ್ನು ಯಾರಿಗೆ ನೀಡಬೇಕಾಗುತ್ತೆ ಅಂದರೆ it's depends on their governors, ಅವರ ಒಂದು ರಾಜ್ಯಪಾಲರಿಗೆ ಅಂತಲ್ಲ ಅದನ್ನು ನೀಡಲಾಗುತ್ತೆ. ಆವಾಗ ಇಬ್ಬರೂ ರಾಜ್ಯಪಾಲರು ತಮ್ಮ ತಮ್ಮ ಒಂದು ರಾಜ್ಯದ ಶಾಸನ ಸಭೆಗಳನ್ನಂತಲ್ಲ ಅವರ ಮುಂದೆ ಇಡೋದನ್ನು ನಾವಿಲ್ಲಿ ಕಾಣ್ತೇವೆ. ನಂತರದಲ್ಲಿ ನೋಡಿ, ಇಲ್ಲಿ ಭಾರತದ ಸಂವಿಧಾನದಲ್ಲಿ ನಾವು ನೋಡಿದಾಗ ವಿಶೇಷವಾಗಿ ಅಂತಲ್ಲ ಭಾರತದ ಮೊದಲ ಉಪಪ್ರಧಾನಿಯಾದಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಈ U P S C Union Public Service Commission ಅಂದರೆ ಕೇಂದ್ರ ಲೋಕಸೇವಾ ಆಯೋಗದ ನೇಮಕಾತಿಯನ್ನು ಏನಂತ ಅವರು ಕರೀತಾರೆ ಅಂದರೆ ಭಾರತದ ಉಕ್ಕಿನ ಉಕ್ಕಿನ ಚೌಕಟ್ಟು, ಸ್ಟೀಲ್ ಫ್ರೇಮ್ ಆಫ್ ಇಂಡಿಯಾ ಅಂತ ಈ ಒಂದು ಯು ಪಿ ಎಸ್ ಸಿ ನೇಮಕಾತಿಯನ್ನು ಕರೆದವರು ಯಾರು ಅಂದರೆ ಅವರೇ ಭಾರತ ದೇಶದ ಮೊದಲ ಉಪಪ್ರಧಾನಿ ಅಂತಾರಲ್ಲ, ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆಯುವಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ರವರಂತ ಹೇಳ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಅಕ್ಟೋಬರ್ ಮೂವತ್ತೊಂದನ್ನು ರಾಷ್ಟ್ರೀಯ ಏಕತಾ ದಿನವನ್ನಾಗಿ, ಯಾಕಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಹುಟ್ಟಿದ ದಿನವಾದಂತಹ ಅಕ್ಟೋಬರ್ ಮೂವತ್ತೊಂದನ್ನು ಭಾರತದ ರಾಷ್ಟ್ರೀಯ ಏಕತಾ ದಿನ ಅಂತ ಕರಿತೇವೆ ಅನ್ನೋದು ಕೂಡ ನಾವಿಲ್ಲಿ ನೋಡ್ತೇವೆ. ಇವರು ಭಾರತ ದೇಶದ ಮೊದಲ ಉಪ ಪ್ರಧಾನಿಯಾಗಿದ್ದರು, ಅದರ ಜೊತೆಗೆ ಅಂತಾರಲ್ಲ ಗೃಹ ಮಂತ್ರಿಗಳು ಕೂಡ ಆಗಿದ್ದರು ಅಂತ ನಾವಿಲ್ಲಿ ನೋಡ್ತೇವೆ. ಇವತ್ತು ವಿವಿಧರಾಗಿ ಒಡೆದು ಹೋಗಿದಂಥ ಸಾಮ್ರಾಜ್ಯವನ್ನು ಎಲ್ಲವನ್ನ ಒಟ್ಟುಗೂಡಿಸಿ ಇವತ್ತು ಅಖಂಡ ಭಾರತವಾಗಿ ನಿರ್ಮಾಣ ಆಗುವುದರಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದವರು ಯಾರಪ್ಪ ಅಂದ್ರೆ ಉಕ್ಕಿನ ಮನುಷ್ಯ ಅಂತ ಕರೆಸಿಕೊಳ್ಳುವಂಥ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಆತ್ಮೀಯರೇ. ನಂತರದಲ್ಲಿ ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಬ್ರಿಟಿಷ್ ಸರ್ಕಾರವು ಅಂತಾರಲ್ಲ ಲಾರ್ಡ್ ಲೀ ಅವರ ಅಧ್ಯಕ್ಷತೆಯಲ್ಲಿ ಭಾರತದ ಉನ್ನತ ನಾಗರಿಕ ಸೇವೆಗಳ ಮೇಲಿನ ರಾಯೋಲ್ ಆಯೋಗವನ್ನು ಸ್ಥಾಪಿಸೋದನ್ನು ನಾವಿಲ್ಲಿ ಕಾಣ್ತೇವೆ. This is the historical background of U P S C. ಅಂದರೆ ಈ ಒಂದು ಕೇಂದ್ರ ಲೋಕಸೇವಾ ಆಯೋಗದ ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಸೂಕ್ಷ್ಮವಾಗಿ ಇಲ್ಲಿ ಅಂತಲ್ಲ ಸಂಕ್ಷಿಪ್ತವಾಗಿ ಅಂತಲ್ಲ ಅವಲೋಕನ ಮಾಡುವುದನ್ನು ಕೂಡ ತಾವು ಕಾಣಬಹುದು. ನೋಡಿ, ಅದರ ಒಂದು ಯು ಪಿ ಎಸ್ ಸಿಯ ಪ್ರಧಾನ ಕೇಂದ್ರ ಕಚೇರಿ, where is the headquarter of headquarters of U P S C ಅಂತ ನೋಡಿದಾಗ ನವದೆಹಲಿಯ ದೋಲ್ಪುರ್ ಹೌಸಲ್ಲಿ ನಾವು ಇದನ್ನು ಕಾಣಬೇ ಕಾಣ್ತಾ ಇದ್ದೇವೆ ಆತ್ಮೀಯರೇ. ಇಲ್ಲಿವರೆಗೂ ನಾವು U P S C Union Public Service Commission ಅಂದರೆ ಕೇಂದ್ರ ಲೋಕಸೇವಾ ಆಯೋಗದ ಸಂಪೂರ್ಣವಾದಂಥ ಅವರ ಜವಾಬ್ದಾರಿಯಾಗಿರಬಹುದು, ಅವರ ವೇತನ ವಿಧಾನ ಆಗಿರಬಹುದು, ಅವರ ಅಧಿಕಾರಾವಧಿಯಾಗಿರಬಹುದು, ಅವರ ಕಾರ್ಯವೈಖರಿ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡೇ ಬಂದೆವು. ಈಗ ನಾವು ಆಯಾ ರಾಜ್ಯದಲ್ಲಿ ನಡೆಯುವಂತಹ ಒಂದು ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬಗ್ಗೆ, ರಾಜ್ಯ ಲೋಕಸೇವಾ ಆಯೋಗದ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ ಆತ್ಮೀಯರೇ. ಈಗ ನೋಡಿ, ಒಂದು ರಾಜ್ಯ ಲೋಕಸೇವಾ ಆಯೋಗದ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಾಗ ನಿಮಗೆ ಸಾಮಾನ್ಯವಾಗಿ ಕುತೂಹಲ ಇರುತ್ತೆ. ಕರ್ನಾಟಕ ರಾಜ್ಯದ ಲೋಕಸೇವಾ ಆಯೋಗದ ಆ ಸದಸ್ಯರಾಗಿದ್ದಂತಹ ಯಾರು ಅಂದರೆ ಶಿವಶಂಕರಪ್ಪ ಎಸ್ ಸಾವ್ಕಾರ್ ಅವರು ಈ ಒಂದು ಕೆ ಪಿ ಎಸ್ ಸಿಯ ಪ್ರಸ್ತುತ ಅಧ್ಯಕ್ಷರಾಗಿ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾದರೆ ಈ ಒಂದು ಈ ಕೆ ಪಿ ಎಸ್ ಸಿಯ ಪ್ರಥಮ ಒಂದು ಅಧ್ಯಕ್ಷರು ಯಾರಾಗಿದ್ದರು ಅಂತ ನೋಡಿದಾಗ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಎಚ್ ಬಿ ಗುಂಡಪ್ಪ ಗೌಡ್ರವರು ಈ ಒಂದು ಕೆ ಪಿ ಎಸ್ ಸಿಯ ಪ್ರಥಮ ಅಧ್ಯಕ್ಷರಾಗಿರುವಂಥ ನಾವಿಲ್ಲಿ ಅಂತೆಲ್ಲ ಕಾಣಬಹುದಾಗಿದೆ ಆತ್ಮೀಯರೇ. ಹಾಗಾಗಿ ಈಗ ನಾವು ಇಲ್ಲಿ ಏನು ಅಧ್ಯಯನ ಮಾಡ್ತಾ ಇದ್ದೀವಿ ಅಂದರೆ ರಾಜ್ಯ ಲೋಕಸೇವಾ ಆಯೋಗ, ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಆಯಾ ಸ್ಟೇಟ್ಗೆ ಸಂಬಂಧಪಟ್ಟಿರೋದ್ರಿಂದ ಇಲ್ಲಿ ನಾವು ಕರ್ನಾಟಕಕ್ಕೆ ಸಂಬಂಧಪಟ್ಟಿರೋದ್ರಿಂದ ಕೆ ಪಿ ಎಸ್ ಸಿ ಅಂತ ನಾವು ನೋಡ್ತೇವೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ನಾವು ನೋಡ್ತೇವೆ. ಆಕಸ್ಮಿಕ ಇದು ತಮಿಳುನಾಡದಾಗಿತ್ತಂದ್ರೆ ಟಿ ಪಿ ಎಸ್ ಸಿ ಅಂತ ಆಯಿತು, ತಮಿಳುನಾಡು ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ. ಹೀಗೆ ಆಯಾ ರಾಜ್ಯದ ಹೆಸರಿನೊಳಗೊಂಡಂತೆ ಇದರಿಂದ ನಮ್ಮ ಕರ್ನಾಟಕಕ್ಕೆ ಕೆ ಅಂತ ಕೆ ಪಿ ಎಸ್ ಸಿ ಅಂತ ನಾವು ಇಲ್ಲಿರೋದು ನೋಡ್ತೇವೆ. ನೋಡಿ, ಇಲ್ಲಿ ಈಗಾಗಲೇ ನೋಡಿರುವ ಹಾಗೆ U P S C Union Public Service Commission ಕೂಡ ಭಾರತ ಸಂವಿಧಾನದ ಎಷ್ಟನೇ ವಿಧಿಯಲ್ಲಿತ್ತಂದರೆ ಅದು ಮುನ್ನೂರ ಹದಿನೈದು ಅಂದ್ರೆ ತ್ರೀ ಫಿಫ್ಟೀನ್ ಅಂತ ನೋಡ್ತೇವೆ. ಇದು ಟೋಟಲ್ ಆಗಿ ನೋಡಿ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರರವರೆಗೆ ಸಂಪೂರ್ಣವಾಗಿ ಅಂತಲ್ಲ ಈ ಒಂದು ವಿಧಿಯನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಪ್ರತಿಯೊಂದು ರಾಜ್ಯಕ್ಕೆ ತನ್ನದೇ ಆದಂಥ ಲೋಕಸೇವಾ ಆಯೋಗವನ್ನು ಹೊಂದಲು ಅವಕಾಶ ಮಾಡಿಕೊಟ್ಟಂತಹ ವಿಧಿ ಯಾವುದಂದರೆ in the Indian Constitution that is three fifteen article my dear friends.
ಇದರ ಕಾರ್ಯ ಏನು ಅಂತ ನಾವು ನೋಡ್ತಾ ಹೋದರೆ, ರಾಜ್ಯ ಸೇವೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ನೇಮಕ ಮಾಡೋದು ಅದು ಅಂತಾರಲ್ಲ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನಿನ ಒಂದು ಕೆಲಸ ಅಂತ ನೋಡ್ತೇವೆ ಆತ್ಮೀಯರೇ. ಹಾಗಾದರೆ the composition of K P S C, ಇಲ್ಲಿವರ ಕರ್ನಾಟಕದಲ್ಲಿ ನೋಡಿದಾಗ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಸರ್ವಿಸ್ ಕಮಿಷನ್ನ ಒಂದು ರಚನೆ ಹೇಗಾಗುತ್ತೆ ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಹಾಗಾಗಿ ಇಲ್ಲಿರುವಂಥ ಒಟ್ಟು ಸದಸ್ಯರ ಸಂಖ್ಯೆ ಏನು ಅಂತ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ಒಬ್ಬ ಅಧ್ಯಕ್ಷರು ಮತ್ತು ಇತರೆ ಸದಸ್ಯರನ್ನು ಒಳಗೊಂಡಿರೋದನ್ನು ನಾವು ಕಾಣ್ತೇವೆ. ಹಾಗಾಗಿ ಭಾರತದ ಸಂವಿಧಾನವು ಆಯೋಗದ ಸದಸ್ಯರ ಸಂಖ್ಯೆಯನ್ನು ಇಂತಿಷ್ಟೇ ಇರಬೇಕು ಅಂತ ನಿರ್ದಿಷ್ಟಪಡಿಸಿಲ್ಲ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ಈ ಆಯೋಗದ ಸದಸ್ಯರ ಸಂಖ್ಯೆ ಆಗಿರಬಹುದು, ಸೇವಾ ನಿಯಮವನ್ನು ಆಯಾ ರಾಜ್ಯದ ರಾಜ್ಯಪಾಲರು ಅಂತಲ್ಲ ನಿರ್ಧರಿಸುವುದನ್ನು ನಾವು ಕಾಣ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ರಾಜ್ಯಪಾಲರು ರಾಜ್ಯ ಮಂತ್ರಿಮಂಡಲದ ಸಲಹೆ ಮೇರೆಗೆ ಏನು ಮಾಡ್ತಾರೆ ಅಂದರೆ ಈ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಕ ಮಾಡೋದನ್ನು ನೋಡ್ತೇವೆ. By the recommendation of council council of minister of the state appointed by the governor ಅಂತ ನಾವು ನೋಡ್ತೇವೆ. ಅದ್ರ ಜೊತೆಗೆ ಆ ಒಂದು ರಾಜ್ಯ ಲೋಕಸೇವಾ ಆಯೋಗದಲ್ಲಿರುವಂಥ ಸದಸ್ಯರ ಅರ್ಧದಷ್ಟು ಸಂಖ್ಯೆ ಯಾವ ಒಂದು ಅರ್ಹತೆಗಳ ಮೇಲೆ ನೇಮಕ ಮಾಡಿಕೊಳ್ಳಲಾಗುತ್ತೆ ಅಂದರೆ ಅರ್ಧದಷ್ಟು ಸದಸ್ಯರು ಅಂತಲ್ಲ ಆಯಾ ರಾಜ್ಯ ಸರ್ಕಾರದಲ್ಲಿ ಕನಿಷ್ಠ ಅಂದರೂ ಕೂಡ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿರಬೇಕು ಅಂತ ನಾವು ನೋಡ್ತೇವೆ. ಹಾಗೆ ಅಧ್ಯಕ್ಷರ ಹುದ್ದೆ ತೆರವಾದಾಗ ಅಥವಾ ಗೈರು ಹಾಜರಾದಾಗ ಅಥವಾ ಇತರೆ ಕಾರಣಗಳಿಂದ ಅಧ್ಯಕ್ಷರಿಗೆ ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಸಾಧ್ಯವಾಗದಿದ್ದರೆ ಆವಾಗ ಪರಿಹಾರ ಏನು ಅಂತ ನಿಮಗೆ ಸಾಮಾನ್ಯವಾಗಿ ಕುತೂಹಲ ಹುಟ್ಕೋಬೋದು. ಹಾಗಾಗಿ ಆತ್ಮೀಯರೇ, ಇಲ್ಲಿ ನೋಡ್ತಾ ಇದ್ದೇವೆ, ರಾಜ್ಯಪಾಲರು ಏನು ಮಾಡ್ತಾರೆ ಅಂದರೆ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರಲ್ಲಿಯೇ ಅಲ್ಲಿರುವಂಥ ಸದಸ್ಯರಲ್ಲಿ ಒಬ್ಬರನ್ನ ಹಂಗಾಮಿ ಅಧ್ಯಕ್ಷರನ್ನಾಗಿ ಆ್ಯಕ್ಟಿಂಗ್ ಚೇರ್ಮನ್ ಅಂತ ನೇಮಕ ಮಾಡುವುದನ್ನು ನಾವು ನೋಡ್ತೇವೆ. ಹಾಗಾಗಿ ಹೇಳ್ತಾ ಇದ್ದೆ ನಿಮಗೆ, ಸಾವಿರದ ಒಂಬೈನೂರ ಅರವತ್ತ್ಮೂರರ ಸಂವಿಧಾನದ ಹದಿನೈದನೇ ತಿದ್ದುಪಡಿ ಕಾಯ್ದೆ ಮೂಲಕ ರಾಜ್ಯ ಲೋಕಸೇವಾ ಆಯೋಗ ಹಂಗಾಮಿ ಅಧ್ಯಕ್ಷರನ್ನ ನೇಮಕ ಮಾಡಿರುವುದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ನೋಡಿ, ಅಧ್ಯಕ್ಷರಾಗಿ ನೇಮಕಗೊಂಡ ವ್ಯಕ್ತಿಯ ಅಧಿಕಾರ ವಹಿಸಿಕೊಳ್ಳುವವರೆಗೂ ಅಥವಾ ಅಧ್ಯಕ್ಷರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಸಮರ್ಥರಾಗಿ ಅಧಿಕಾರ ಸ್ವೀಕರಿಸುವವರೆಗೂ ಕೂಡ ಹಂಗಾಮಿ ಅಧ್ಯಕ್ಷರು ಅಂತಲ್ಲ ಕಾರ್ಯನಿರ್ವಹಿಸೋದನ್ನು ಇಲ್ಲಿ ನಾವು ನೋಡಬಹುದಾಗಿದೆ ಆತ್ಮೀಯರೇ. ನಂತರದಲ್ಲಿ ನೋಡಿ, what is the tenure of K P S C members ಅಂತ ನೋಡಿದಾಗ ಇಲ್ಲಿ ಒಂದು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ನಲ್ಲಿ ಅಥವಾ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನಲ್ಲಿ ಆ ಒಂದು ಕೆಲಸ ಮಾಡುವಂಥ ಅಧ್ಯಕ್ಷರು ಮತ್ತು ಸದಸ್ಯರ ಒಂದು ಅಧಿಕಾರಾವಧಿ ಬಗ್ಗೆ ನೋಡ್ತಾ ಹೋದರೆ ಆರು ವರ್ಷಗಳ ಕಾಲ ಅಥವಾ ಅರವತ್ತೆರಡು ವರ್ಷಗಳ ಕಾಲ ತುಂಬುವವರೆಗೆ ಅಂತ ನೋಡಿ. ಸಾಮಾನ್ಯವಾಗಿ ನೋಡಿ, ಯು ಪಿ ಎಸ್ ಸಿಯಲ್ಲಿ ಕೂಡ ಆರು ವರ್ಷಗಳ ಕಾಲ ಕಾಲಾವಧಿ ಇರುತ್ತೆ. ಆದರೆ ಅಲ್ಲಿ ಅಂತಲ್ಲ ಅವರ ಒಂದು ವಯೋಮಾನ ಎಲ್ಲಿವರೆಗೆ ಅಂತಂದರೆ ಅರವತ್ತೈದು ವರ್ಷದವರೆಗೆ ಇರುತ್ತೆ. ಆದರೆ ಒಂದು ಸ್ಟೇಟಲ್ಲಿ ಬರುವಂತಹ ಕೆ ಪಿ ಎಸ್ ಸಿಗಾಗಿರ್ಬೋದು, ಸ್ಟೇಟ್ ಕಮಿಷನ್ಗಾಗಿರ್ಬೋದು, ಅರು ಅರವತ್ತೆರಡು ವರ್ಷ ಎರಡು ಎರಡರೊಳಗಡೆ ಯಾವುದು ಮೊದಲಾಗುತ್ತೋ ಅದು ಅನ್ವಯವಾಗುತ್ತೆ ಅಂತ ನೋಡ್ತೇವೆ. ಅದಷ್ಟೇ ಅಲ್ಲದೆ ರಾಜ್ಯಪಾಲರಿಗೆ ರಾಜೀನಾಮೆ ನೀಡುವುದರ ಮೂಲಕ ಅಧಿಕಾರದ ಮುನ್ನವೇ ಅನ್ನುವಂತಲ್ಲ ಅಧಿಕಾರದಿಂದ ನಿರ್ಗಮಿಸಬಹುದಾದಂಥ ಅವಕಾಶವನ್ನು ಕೂಡ ಭಾರತ ಸಂವಿಧಾನದಲ್ಲಿ ಕೊಡಲಾಗಿದೆ ಆತ್ಮೀಯ ಸ್ನೇಹಿತರೆ. ಅದರ ಜೊತೆಗೆ ಪದಚ್ಯುತಿ ಬಗ್ಗೆ ನೋಡ್ತಾ ಹೋದರೆ, removal of K P S C chairman and members ಬಗ್ಗೆ ನಾವು ನೋಡ್ತಾ ಹೋದರೆ, ಅಧ್ಯಕ್ಷರು ಅಥವಾ ಸದಸ್ಯರ ದುರ್ನಡತೆಯ ಬಗ್ಗೆ ಪ್ರೂವ್ಡ್ ಮಿಸ್ಬಿಹೇವಿಯರ್, ಅದು ಸುಪ್ರೀಂ ಕೋರ್ಟಿನ ವಿಚಾರಣೆ ನಡೆಸಿ ಆಪಾದನೆಗೆ ಒಳಗಾಗಿದ್ದವರನ್ನು ಪದಚ್ಯುತಿಗೊಳಿಸಬೇಕೆಂದು ವರದಿ ನೀಡಿದರೆ ಆವಾಗ ರಾಷ್ಟ್ರಾಧ್ಯಕ್ಷನಂತಲ್ಲ ಅದರ ಮೇಲೆ ಕ್ರಮವನ್ನು ಕೈಗೊಳ್ಳೋದನ್ನು ಕೂಡ ನಾವು ನೋಡ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ವಿಚಾರಣೆಯ ಸಂದರ್ಭದಲ್ಲಿ ಯಾವಾಗ ಈ ದುರ್ನಡತೆಯ ಬಗ್ಗೆ ಆಗಲಿ ಮಿಸ್ಬಿಹೇವಿಯರ್ ಬಗ್ಗೆ ವಿಚಾರಣೆಯ ಸಂದರ್ಭದಲ್ಲಿ ಆ ಅಧ್ಯಕ್ಷರಾಗಿರಬಹುದು, ಸ್ಟೇಟ್ ಕಮಿಷನ್ನ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ರಾಜ್ಯಪಾಲರು ಗವರ್ನರ್ ಆಫ್ that state ಏನು ಮಾಡ್ತಲ್ಲ ಅಮಾನತಿನಲ್ಲಿ ಇಡಬಹುದು ಅಂತಲೂ ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಅಧ್ಯಕ್ಷರು ಮತ್ತು ಸದಸ್ಯರು ದಿವಾಳಿಯಾಗಿದ್ದಾರೆಂದು ಬ್ಯಾಂಕ್ರಪ್ಟ್ ಅಂತ ಹೇಳ್ತೇವೆ ತೀರ್ಮಾನಿಸಲ್ಪಟ್ಟರೆ, ಅಥವಾ ಆರ್ ಅಧಿಕಾರಾವಧಿಯಲ್ಲಿ ವೇತನ ಪಡೆಯುವಂಥ ಬೇರೆ ಹುದ್ದೆಯಲ್ಲಿದ್ದರೆ, ಅಥವಾ ಮಾನಸಿಕವಾಗಿ ಬೈ ಮೆಂಟಲಿ ಅಥವಾ ದೈಹಿಕವಾಗಿ ಬೈ ಫಿಸಿಕಲಿ ದೌರ್ಬಲ್ಯತೆಯ ಕಾರಣದಿಂದಾಗಿ ಕಾರ್ಯನಿರ್ವಹಿಸಲು ಅಸಮರ್ಥರೆಂದು ಅಂತಲ್ಲ ಭಾವಿಸಿದಲ್ಲಿ ರಾಷ್ಟ್ರಾಧ್ಯಕ್ಷರು ಏನಂತಲ್ಲ ಅಧಿಕಾರಾವಧಿಯಿಂದ ಪದಚ್ಯುತಿಗೊಳಿಸುವಂತಹ ಈ ಒಂದು ವಿಧಾನವನ್ನು ಕೂಡ ನಾವಿಲ್ಲಿ ಕಾಣ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಈ ಒಂದು ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇದೆಯಲ್ಲ, ರಾಜ್ಯ ಲೋಕಸೇವಾ ಆಯೋಗದ ಒಂದು ಸೇವಾ ನಿಯಮಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೇವಾ ನಿಯಮಗಳನ್ನು ಯಾರು ನಿರ್ಧಾರ ಮಾಡ್ತಾರೆ ಅಂದ್ರೆ by the decision of governor of that state, my dear friends, that is ರಾಜ್ಯಪಾಲರಿಂದಲೇ ಅಂತಲ್ಲ ನಿರ್ಧಾರ ಮಾಡಲಾಗುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಸದಸ್ಯರ ನೇಮಕದ ನಂತರ ಅವರಿಗೆ ಅಂತಲ್ಲ ಅನಾನುಕೂಲವಾಗುವಂತೆ ಸೇವಾ ನಿಯಮಗಳನ್ನು ಬದಲಿಸುವಂತಿಲ್ಲ ಅಂತ ನಾವಿಲ್ಲಿ ನೋಡ್ತಾ ಇದ್ದೇವೆ. ಅಂದರೆ ಯಾವಾಗ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಒಮ್ಮೆ ಆಯ್ಕೆಗೊಂಡ ನಂತರ ಅವರ ಒಂದು ಸೇವಾ ನಿಯಮದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬದಲಾಯಿಸುವಂತಿಲ್ಲ ಅಂತ ನೋಡ್ತೇವೆ. ನಂತರದಲ್ಲಿ ಸ್ಯಾಲ್ರಿ ಬಗ್ಗೆ, ಅವರ ವೇತನದ ಬಗ್ಗೆ ನೋಡ್ತಾ ಹೋದಾಗ ನೋಡಿ, ಅವರ ವೇತನವನ್ನು ಕಾಲ ಕಾಲಕ್ಕೆ ಯಾವುದು ನಿರ್ಧಾರ ಮಾಡ್ತಾ ಅಂದರೆ that is the state legislature ಅಂತ ನೋಡ್ತೇವೆ. ಅಂದರೆ ಆಯಾ ಕಾಲಕ್ಕೆ ಅಂತಲ್ಲ ಟೈಮ್ ಟು ಟೈಮ್ ಅಂತಲ್ಲ ಶಾಸಕಾಂಗ, ಆಯಾ ರಾಜ್ಯದ ಶಾಸಕಾಂಗ ಅಂತಲ್ಲ ನಿರ್ಧಾರ ಮಾಡುವುದನ್ನು ನಾವು ನೋಡ್ತೇವೆ. ಹಾಗೆ ನೋಡಿ, ವೇತನ ಆಗಿರಬಹುದು, ಸ್ಯಾಲ್ರಿ, ಪಿಂಚಣಿ, ಅಲವೆನ್ಸಸ್ ಆಗಿರಬಹುದು ಮತ್ತು ಇತರೆ ಸೌಲಭ್ಯಗಳು ಯಾವುದರಿಂದ ಅದಕ್ಕೆ ಸಂದಾಯ ಮಾಡಲಾಗುತ್ತೆ ಅಂದರೆ that is consolidated fund of that state. ಅಂದರೆ ಆಯಾ ರಾಜ್ಯದ ಸಂಚಿತ ನಿಧಿಯಿಂದ ಅಂತಲ್ಲ ಅವರಿಗೆ ವೇತನವಾಗಲಿ ಪಿಂಚಣಿಯಾಗಲಿ ಅಂತಲ್ಲ ಇತರೆ ಸೌಲಭ್ಯಗಳನ್ನು ಕೂಡ ಕೊಡುವುದನ್ನು ನಾವು ನೋಡ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, what are the functions of state state public service commission ಅಂತ ನೋಡ್ತಾ ಹೋದಾಗ, ಫಾರ್ ಎಕ್ಸಾಂಪಲ್ ಕರ್ನಾಟಕ ಅಂತ ನಾವು ನೋಡಿದಾಗ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗದ ಕಾರ್ಯಗಳೇನು ಅಂತ ನಾವು ನೋಡ್ತಾ ಹೋದಾಗ ನೋಡಿ, ರಾಜ್ಯ ಸೇವೆಗೆ ಅವಶ್ಯಕವಾದ ಸಿಬ್ಬಂದಿಗಳನ್ನು ನೇಮಕ ಮಾಡಲು ಅಂತಲ್ಲ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸ್ತಾರೆ. Competitive examination will conduct for the service of state government ಅಂತ ನೋಡ್ತೇವೆ. ಉದಾಹರಣೆಗೆ ಅಂತಲ್ಲ ಇಲ್ಲಿ ನಾವು ಫಾರ್ ಎಕ್ಸಾಂಪಲ್ ಕೆ ಎಸ್ನಲ್ಲಿ ನಾವು ನೋಡ್ತಾ ಹೋದಾಗ ನೋಡಿ, ಸಹಾಯಕ ಆಯುಕ್ತರು ಅಂದರೆ ಅಸಿಸ್ಟೆಂಟ್ ಕಮಿಷನರ್ ಅಂತ ನಾವು ನೋಡ್ತಾ ಇದ್ದೇವೆ. ಮತ್ತು ಪೊಲೀಸ್ ಉಪ ಅಧೀಕ್ಷಕರು ಅಂದರೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ನೋಡ್ತೇವೆ, ತಹಸೀಲ್ದಾರ್ ಅಂತ ನೋಡ್ತೇವೆ, ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಮುಂತಾದ ಹುದ್ದೆಗಳನ್ನು ನೇಮಕ ಮಾಡುವಂಥ ಕಾರ್ಯ ಯಾವುದಂದರೆ ಅದುವೇ ಕೆ ಪಿ ಎಸ್ ಸಿ ಅಂತ ನೋಡ್ತೇವೆ, Karnataka Public Service Commission my dear friends. ನೋಡಿ, ನೇಮಕಾತಿಯ ವಿಧಾನಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ಅಂತಲ್ಲ ಸಲಹೆ ನೀಡುವುದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅದಷ್ಟೇ ಅಲ್ಲದೆ ನೇಮಕಾತಿ ವಿಧಾನಕ್ಕೆ ಸಂಬಂಧಿಸಿದಂತೆ ಅಂತಲ್ಲ ಅದಕ್ಕೆ ಒಂದು ಸಲಹೆ ನೀಡ್ತಾರೆ. ಈ ಬಡ್ತಿ ನೀಡಲು ಅನುಸರಿಸಬೇಕಾದ ತತ್ವಗಳ ಬಗೆಗೆ ಅಂತಲ್ಲ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುವುದು ಯಾವುದು ಅಂದರೆ ಅದುವೇ ಅಂತಲ್ಲ ಕೆ ಪಿ ಎಸ್ ಸಿ, ಈಗ ಕರ್ನಾಟಕ ಲೋಕಸೇವಾ ಆಯೋಗ ಅಂತ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ಉಲ್ಲೇಖ ಮಾಡಬಹುದು ಆತ್ಮೀಯರೇ. ಹಾಗೆ ಯಾವುದೇ ಒಂದು ವರ್ಗಾವಣೆ ಸೂತ್ರಕ್ಕೆ, ಟ್ರಾನ್ಸ್ಫರ್ ಫಾರ್ಮುಲಾಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ಸಲಹೆ ಇರುತ್ತೆ. It will suggest to the state government for any formula of transfer ಅಂತ ನಾವಿಲ್ಲಿ ನೋಡ್ತೇವೆ. ಅದ್ರ ಜೊತೆಗೆ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಯ ಸಿಬ್ಬಂದಿಯನ್ನು ಸೇವೆಯನ್ನು ಎರವಲು ಪಡೆಯಲು, ಟು ಗೆಟ್ ಬಾರೋಡ್, ಆವಾಗ ಅಂತಲ್ಲ ರಾಜ್ಯ ಸರ್ಕಾರಕ್ಕೆ ಅಂತಲ್ಲ ಸಲಹೆ ನೀಡೋದನ್ನು ಕೂಡ ನಾವಿಲ್ಲಿ ಕಾಣ್ತೇವೆ ಆತ್ಮೀಯರೇ. ನಂತರದಲ್ಲಿ ನೋಡ್ತೀವಿ, ತಪ್ಪಿತಸ್ಥ ಉದ್ಯೋಗಿಗಳ ವಿರುದ್ಧ ಜರುಗಿಸಬಹುದಾದಂಥ ಶಿಸ್ತಿನ ಕ್ರಮದ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಅಂತ ಸಲಹೆ ನೀಡುವುದು ಯಾವುದಂದರೆ ಅದುವೇ State Public Service Commission my dear friends. ಅಷ್ಟೇ ಅಲ್ಲದೆ ಎಕ್ಸ್ಟೆನ್ಷನ್ ಆಫ್ ಸರ್ವಿಸ್ ಅಂದರೆ ಸೇವಾವಧಿಯ ಬಗ್ಗೆ ವಿಸ್ತರಣೆ ಮಾಡುವುದಾಗಲಿ, ಕೆಲವು ನಿವೃತ್ತ ಅಧಿಕಾರಿಗಳ ಮರು ನೇಮಕದ ಬಗ್ಗೆ ಆಗಿರಬಹುದು ಸಂಬಂಧಿಸಿದಂತೆ ಸಲಹೆಗಳನ್ನಂತಲ್ಲ ರಾಜ್ಯ ಸರ್ಕಾರಕ್ಕೆ ಕೊಡುವಂಥ ಜವಾಬ್ದಾರಿ ಯಾವುದಂದರೆ ರಾಜ್ಯ ಲೋಕಸೇವಾ ಆಯೋಗದ್ದು ಆಗಿರುತ್ತೆ ಅಂತ ನಾವಿಲ್ಲಿ ನೋಡ್ತೇವೆ. ಹಾಗೆ ತನ್ನ ಕಾರ್ಯನಿರ್ವಹಣೆಯ ಬಗ್ಗೆ the functions of K P S C ಅದರ ಬಗ್ಗೆ ರಿಪೋರ್ಟ್ ಯಾರಿಗೆ ಮಾಡಲಾಗುತ್ತಂದ್ರೆ ಆಯಾ ರಾಜ್ಯದ ಅಂತಲ್ಲ ಆ ರಾಜ್ಯಪಾಲರಿಗೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಈಗ ತಾವರ್ ಚಂದ್ ಗೆಹ್ಲೋಟ್ ಅವರು ಅಂತಲ್ಲ ರಾಜ್ಯಪಾಲರಾಗಿರೋದ್ರಿಂದ ಈ ಒಂದು ಕೆ ಪಿ ಎಸ್ ಸಿ ತನ್ನ ಕಾರ್ಯನಿರ್ವಹಣೆಯ ಬಗ್ಗೆ ಸಂಪೂರ್ಣವಾದ ವರದಿಯನ್ನು ಯಾರಿಗೆ ಕೊಡುತ್ತಂದರೆ ತಾವರ್ ಚಂದ್ ಗೆಹ್ಲೋಟ್ ಅಂದರೆ Governor of State of Karnataka ಅಂತ ನೋಡ್ತೇವೆ. ನೋಡಿ, ರಾಜ್ಯಪಾಲರು ಇಚ್ಛಿಸಿದಾಗ ನಾಗರಿಕ ಸೇವಾ ವರ್ಗಕ್ಕೆ ಸಂಬಂಧಿಸಿದಂತಹ ಯಾವುದೇ ಸಲಹೆಯನ್ನು ಕೂಡ ಕೆ ಪಿ ಎಸ್ ಸಿಯನ್ನು ಕೊಡಬಹುದಾಗಿದೆ. ಹಾಗಾಗಿ ಆತ್ಮೀಯರೇ, ಈ ಒಂದು ಅವಧಿಯಲ್ಲಿ ನಮ್ಮ Sadhana Academy ಯೂಟ್ಯೂಬ್ ಚಾನಲಿಂದ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದರೆ ಸಂವಿಧಾನಾತ್ಮಕ ಸಂಸ್ಥೆಗಳಲ್ಲಿ ಅತ್ಯಂತ ಪ್ರಮುಖವಾಗಿ ಬರುವಂತಹ ಕೇಂದ್ರದಲ್ಲಿ ಆಗಿರುವಂಥ U P S C Union Public Service Commission, ಕೇಂದ್ರ ಲೋಕಸೇವಾ ಆಯೋಗ, ಅದರ ಕಾರ್ಯವೈಖರಿ ಬಗ್ಗೆ ಸಂಪೂರ್ಣವಾದಂಥ ತಿಳಿದುಕೊಂಡಿದ್ದೇವೆ. ಅಷ್ಟೇ ಅಲ್ಲದೆ ಈಗ ಕರ್ನಾಟಕ ರಾಜ್ಯಕ್ಕೆ ತೆಗೆದುಕೊಂಡಾಗ ಭಾರತ ದೇಶದ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಒಂದು ಲೋಕಸೇವಾ ಆಯೋಗ ವರ್ಕ್ ಮಾಡ್ತಾ ಅನ್ನುವಂಥ ಈ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬಗ್ಗೆ ಸಂಪೂರ್ಣವಾಗಿ ಅಂತಲ್ಲ ನಾವೇನಂತಲ್ಲ ಸಂಪೂರ್ಣವಾದಂಥ ಐಡಿಯಾನ ತೆಗೆದುಕೊಂಡಿದ್ದೇವೆ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಮುಂದಿನ ಎಪಿಸೋಡಲ್ಲಿ, ಮುಂದಿನ ಸಂಚಿಕೆಯಲ್ಲಿ ಇನ್ನುಳಿದಂತಹ ಒಂದು ಸಂವಿಧಾನಾತ್ಮಕ ಸಂಸ್ಥೆಗಳು ಭಾರತ ಸಂವಿಧಾನದಲ್ಲಿ ಉಲ್ಲೇಖವಾಗಿರುವಂತಹ ಆ ಒಂದು ವಿಷಯದ ಮೇಲೆ ಮುಂದಿನ ಸಲ ನಾವೆಲ್ಲರೂ ಭೇಟಿಯಾಗೋಣ, ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಆತ್ಮೀಯ ಸ್ನೇಹಿತರೆ.